ಸ್ಟಾರ್ಟ್ ಆಗಿಲ್ಲ ಅದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಅಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ.
ಈಗ ದಂಪತಿಗಳಿರುವವರಿಗೂ ಸಹಿತ ವಿಭೂತಿ ಧಾರಣವನ್ನು ಮಾಡಿಕೊಳ್ಬೇಕಂತ ನಾವು ಕ್ರಿಯಾಮೂರ್ತಿಗಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಕುಲದೈವ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಮನದೈವ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಸರ್ವ ಕಾರಣ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಸರ್ವವಶ, ಅಯ್ಯ ಕೂಡಲ ಚನ್ನ ಸಂಗಮ ದೇವ ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ನನಗೆ ಶ್ರೀ ವಿಭೂತಿಯೇ ಸರ್ವ ಸಾಧನ ಭಯ್ಯ, ಸರ್ವ ಸಾಧನ ಭಯ್ಯ.
ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ ರುದ್ರಾಕ್ಷಿ ಕಂಕಣ, ಪರಸ್ಪರ ದಂಪತಿಗಳು ರುದ್ರಾಕ್ಷಿ ಕಂಕಣ.
ಅಯ್ಯಾಯನಿಗೆ ರುದ್ರಾಕ್ಷಿಯೇ ಸರ್ವ ಪಾವನ, ಅಯ್ಯಾಯನಿಗೆ ರುದ್ರಾಕ್ಷಿಯೇ ಸರ್ವ ಕಾರಣ, ಅಯ್ಯಾಯನಿಗೆ ರುದ್ರಾಕ್ಷಿಯೇ ಸರ್ವಸಿದ್ಧಿ, ಅಯ್ಯಾಯನಿಗೆ ರುದ್ರಾಕ್ಷಿಯೇ ಸರ್ವವಶ, ಅಯ್ಯ ನಿಮ್ಮ ಪಂಚವಕ್ರಂಗಳೇ ಪಂಚಮುಖದ ರುದ್ರಾಕ್ಷಿಗಳಾದವಾಗಿ ಅಯ್ಯ ಕೂಡಲ ಸಂಗಮ ದೇವಯ್ಯ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸರ್ವ ಸಾಧನ ಭಯ್ಯ. ಓಂ ಶ್ರೀ ಗುರು ಬಸವಲಿಂಗ.
ಈಗ ಪುಷ್ಪದಂತೆ ಬದುಕನ್ನು ಸಾಗಿಸಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಹೊತ್ತು ಅವರ ಬದುಕು ಸಮೃದ್ಧವಾಗಲಿ ಅಂತಕ್ಕಂಥ ರೀತಿಯಲ್ಲಿ ಹಾರ ವಿನಿಮಯ ನಡೀತಾ ಇದೆ. ಪರಸ್ಪರ ದಂಪತಿಗಳು ಹಾರ ವಿನಿಮಯವನ್ನು ಮಾಡ್ಕೊಳ್ಬೇಕಂತ ಅದು ಕೇಳ್ಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರೂ ಚಪ್ಪಳ ತಟ್ರಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ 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 ಶ್ರೀ ಗುರು ಬಸವಲಿಂಗಾಯ ಪರಸ್ಪರ ಹಾರ ವಿನಿಮಯ ಮಾಡಿಕೊಂಡು 25 ವರ್ಷಗಳ ಹಿಂದಿನ ತಮ್ಮ ಜೀವನವನ್ನು ಮತ್ತೆ ನೆನಪಿಸಿಕೊಂಡಂತಹ ದಂಪತಿಗಳಿಗೂ ಹಾಗೂ ಅವಾಗ ಯಾರ್ಯಾರು ಉಪಸ್ಥಿತರಿಲ್ವೋ ಅವರೆಲ್ಲರೂ ಸಹಿತ ಈಗ ಉಪಸ್ಥಿತರಿದ್ದೀರಿ, ಎಲ್ಲರೂ ಹಾರೈಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು
ಬಸವಲಿಂಗಾಯ ನಮಃ.
ಈಗ ಪುಷ್ಪದಳ ಕಾರ್ಯಕ್ರಮ ಆಗ್ತಾ ಇದೆ, ಕೊನೆಯ ಕಾರ್ಯಕ್ರಮ ಅಷ್ಟ ಪುಷ್ಪದಳ ಕಾರ್ಯಕ್ರಮ ಆಗ್ತಾ ಇದೆ. ಹಿಂದೆ ಹಿರಿಯರೆಲ್ಲರೂ ಬಂದು, ನಾನು ಹೇಳ್ತಿರ್ತೇನೆ ಮುಂದೆ ಚನ್ನಬಸವಣ್ಣ ವಚನ, ಅದಕ್ಕೆ ತಾವು ಪುಷ್ಪವೃಷ್ಟಿ ಮಾಡಬೇಕಂತ ಹೇಳಿ ದಂಪತಿಗಳು ನಾನು ಕೇಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೊರಗನೆ ಕೊಯ್ದು ಹೊರಗನೆ ಪೂಜಿಸಿದಡೆ ಪರಿಣಾಮವಿಲ್ಲ, ಪ್ರಯೋಜನವಿಲ್ಲ, ಸುಖ ದೊರಕೊಳ್ಳದು ನೋಡ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದೆಂತೆಂದಡೆ ಸರ್ವ ಜೀವಗಳಲ್ಲಿಯೂ ಜೀವಹಿಂಸೆಯ ಮಾಡದಿರಬಲ್ಲಡೆ ಪ್ರಥಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವೇಂದ್ರಿಯಗಳ ನಿಗ್ರಹಿಸಿಕೊಂಡಿರಬಲ್ಲಡೆ ದ್ವಿತೀಯ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವ ಅಹಂಕಾರ ಹೊರತು ಶಾಂತನಾಗಿರಬಲ್ಲಡೆ ತೃತೀಯ ಪುಷ್ಪ.
ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ.
ಸರ್ವ ವ್ಯಾಪಾರ ಒಳಿದು ನಿರ್ವ್ಯಾಪಾರಿಯಾಗಿರಬಲ್ಲಡೆ ಚತುರ್ಥ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದುರ್ಭಾವ ಪ್ರಕೃತಿ ಎಳೆದು ಸದ್ಭಾವವೆಡೆಗೊಂಡ ಬಂದಲ್ಲದೆ ಪಂಚಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿಯಾಗಿರಬಲ್ಲಡೆ ಷಷ್ಠಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅನೃತವ ಮರೆದು ಸತ್ಯವ ನುಡಿಯಬಲ್ಲಡೆ ಸಪ್ತಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಕಲ ಪ್ರಪಂಚ ಒಳೆದು ಶಿವಜ್ಞಾನ ಸಂಪನ್ನರಾಗಿರಬಲ್ಲಡೆ ಅಷ್ಟಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಂತಿ ಅಷ್ಟದಳ ಕಮಲದಲ್ಲಿ ಸಹಜ ಪೂಜೆಯ ಮಾಡಬಲ್ಲ ಶರಣರು ನಿಮ್ಮ ಪ್ರತಿಬಿಂಬದಂತಿಪ್ಪರು ಕಾಣ ಕೂಡಲ ಚನ್ನ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ದಂಪತಿಗಳಿಗೆ ಹಾರೈಸುವವರು ಒಬ್ಬೊಬ್ಬರಾಗಿ ಬಂದು.